ಸತಾನ ಹೇಳಿ ಖೂನ್ ಐತ ಹಿಡಿತಾರು.
ಅಂದ್ರ ಅವನು ಲೆಕ್ಕ ಹೆಂಗ?
ಹಾ
ಗಂಡ ಸತ್ತಂದ್ರ ಕೊಳ್ಳಾಗಿನ ತಾಳಿ, ಕಾಲನ ಕಾಲುಂಗುರ, ಹಣಿಮ್ಯಾಗಿನ ಕುಂಕುಮ ಇವೆಲ್ಲ ತೆಗಿತಾರ ಗಂಡ ಸತ್ತ ಬಳಕ.
ಹಾ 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 ಹಾ
ನಮ್ಮ ಏನು ತೆಗಿತಾರು ಅಂತ ಕೇಳ್ತಾನವ.
ಹೌದು, ಮತ್ತ ಈಕೆ ಸಾ ಈಕೆ ಸಾತಳಂದ್ರ ನಮಗೆ ಹೆಂಗ ಹೆಂಗ್ ಕೂನ ಹಿಡಿತಾರು?
ಯಾಕ ನಮ್ಮ ಏನು ತೆಗಿತಾರೋ ಅಂತ ಕೇಳ್ತಾನವ. ಏನ್ ನೋಡಿ ಕೂನ ಹಿಡಿತಾರೋ ಅಂತ ಕೇಳತ್ಯಾನ.
ಹಾ ಹಾ
ವಿಚಾರ ಮಾಡ್ರಿ, ಗಂಡ ಸತ್ತ ಬಳಕ ತೆಗಿತಾರ ಅಂತ ಹೇಳ್ತಿ.
ಹಾ
ಗಂಡ ಇರ್ತಾಪಕ್ಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಯಾಕ
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರನ?
ಇದ್ದಾಗೂ ತೆಗಿತಾರ.
ಗಂಡ ಇದ್ದಾಗೂ ತೆಗಿಯತ್ತಾರ.
ಹಾ
ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ
ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ತೆಗಿತಾರ, ಹಣಿಮ್ಯಾಗಿನ ಕುಂಕುಮ ಅಳಸ್ತಾರ.
ಹಾ ಹೌದು. ಹಾ ಹಾ ಹಾ
ಅವಾಗೇನ ಗಂಡ ಸತ್ತಿರ್ತಾನೋ ಏನ್ ನಿಗರ್ ಬಡದಿರ್ತಾನೋ?
ಹೋಗಿರ್ತಾನ ಸೆಟದ.
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗೋದಿಲ್ಲ ಅವಕ್ಕ.
ತ್ರಿಮೂರ್ತಿ ಏ ಮೊದಲಿಗೆ ಜನಸ್ಯಾರ
ಸಂದ
ಒಳೆ ನಿಯಮದಿಂದ ಕೇಳು ನೀನು.
ಸಂದ
ಮೊದಲ ಇದ್ದದೆತ್ತ ಕಾಳಕ
ಕಾಳಕದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ
ಮೊದಲ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ ಸಂದ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ ಸಂದ
ಪರಶಕ್ತಿ ಪಾದ ಎಟ್ಟ ಕೂ
ಎಟ್ಟ ಕೂಡಲೇ
ಏ ಪಾದವೇ ಪೃಥ್ವಿಯಾಗ
ಆಗ್ಯದ
ಆಪ ತೇಜವಾಯು ಆಕಾಶ ಭಾಗ್ಯ
ಆಗ್ಯದ
ಮೊಳಕಾಲದಿಂದ ಮೃತ್ಯ ಸಾಗ್ಯ.
ದೇವಸಾಗ್ಯದ
ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ
ಬಂದು
ಏ ಹರನ ಹೃದಯದೋಳು ತ್ಯಾಲಿ ಭಾಗ್ಯದ.
ತೂಗ್ಯಾದ ತಲೆ ಬಾಗ್ಯಾದ
ಏ ಹರನ ಹೃದಯದೋಳು ತಲೆ ಭಾಗ್ಯದ.
ತೂಗ್ಯಾದ ತಲೆ ಬಾಗ್ಯಾದ ಗಾಗಿಯ ಗಾಗಿಯ
ನಂದಿನಿ ಅಂಗದೋಳು ಲಿಂಗ
ಬಾಯ ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯ ಮಂಗಲಾಂಗಿ ಪುರಾಣ ಬರ
ಇಟ್ಟದ
ನಿನ್ನ ಪರಮಾತ್ಮಾಗ ಒಯ್ದ ಕೊಟ್ಟ. ಏ ಸರಸ್ವತಿ ಒಂಬತ್ತ ಲಕ್ಷ್ಮೀ, ಏ ಪಾರ್ವತಿ ಹನ್ನೊಂದು ಅವತಾರ ಮಾತ ಗಟ್ಟ್ಯಾದ.
ಕೊಟ್ಟದ ಮಾತ ಕಟ್ಟ್ಯಾದ
ಏ ಪಾರ್ವತಿ ಹನ್ನೊಂದು ಅವತಾರ ಮಾತ
ಹನ್ನೊಂದು ಅವತಾರ ಕೊಟ್ಟದ ಮಾತ ಕಟ್ಟ್ಯಾದ
ಆಕಿ ಅಂಗ ರೋಮಿನ್ಯಾಗಲಿ
ಲಿಂಗ ಹುಟ್ಟ್ಯಾವ ನವ ಕೋಟಿ ನವ ಕೋಟಿ ಹುಟ್ಟ್ಯಾವ ನವ ಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ
ಪಾಟಿಯಾಗಿಯಾಗ ಗಾಗಿಯಾಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಹೋಗಿ ಕೊಟ್ಟಿದಾನ ಭೇಟಿ ಕೇಳಬೇಟಿ ಕೊಟ್ಟಿದಾನೆ ಭೇಟಿಯ
ತಾಯಿ ತಯಾರು ಮಾಡ್ಯಾಳೋ ಈ
ಸೃಷ್ಟಿಯಾಗಿಯಾಗ ಗಾಗಿಯಾಗ
ಈಶ್ವರಿ ಈಶ್ವರೂಪ ಬಸವ
ಆದ ದುರ್ಜಾಟಿ ದುರ್ಜಾಟಿ ಆದ ದುರ್ಜಾಟಿಯ
ಜನನಿ ಜಡಿ ಒಳಗಿಂದ ಜಲ
ಒಳಗಿಂದ ಜಲ ಕೋಟಿಯಾಗಿಯಾಗ ಗಾಗಿಯಾಗ
ಅದೇ ಜಲದಿಂದ ಜಲ ಮುನಿಗಿ ಹೋದ ಏ ಜಲಾಧೀಶ ಹಾಕಿ ಬೇತಾಳ
ಕಟ್ಟ
ಅವಂಗ ನಾಲ್ವರ ಮಕ್ಕಳು ಇದ್ದಾರ.
ಒಟ್ಟ
ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೆಕ್ಕಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ.
ಏಳೆಂಟ ಬಡದಾರ ಏಟ.
ಅದಕ್ಕೆ ಮತ್ತೇನು ಹೇಳತ್ತೀರಿ?
ಹಾ ಏನ್ ಹೇಳ್ತಾರು?
ತ್ರಿಶಕ್ತಿಯಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರಪ್ಪ ಸಂದ ಒಳ್ಳೆ ನಿಯಮದಿಂದ ಕೇಳೋ ನೀನು ಈ ಸಂದ.
ಹಾ ಪಸಂದ. ಹೌದು.
ಯಾವ ನಮ್ಮ ಸಾತಲಗಾಯಿ ಗ್ರಾಮದವರು ಅಣ್ಣನ ಸ್ವರೂಪಿ ಆದಂಥವರು ಗುಪ್ತ ಕಾಣಿಕೆಯಾಗಿ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹಾ
ಅವರಿಗೆ ಆದ್ರೂ ತುಂಬಾ ಬಾರಿಗಿದ್ದೀನಿ. ಅದಕ್ಕೆಪ್ಪ ಗಂಡ ಹಾಡವೇನು ಹೇಳತ್ತೇನ್ರಿ?
ಹಾ ಏನ್ ಹೇಳ್ತಾನ?
ಹೆಚ್ಚು ಕಮ್ಮಿ ಅನ್ನಬಾರದಂದರೆ ಶಕ್ತಿ ಸಂಬನ ಸರಿ ಅಲ್ಲ, ಆಕಿ ಜೋಡಲ್ಲ ಅಂತ ಹೇಳತ್ತೇನ.
ಶಕ್ತಿ ಸಂಬಾನ ಸರಿ ಅಲ್ಲ. ಹೌದೌದು. ಹಾ ಹೇಳತ್ತಾನ.
ಶಕ್ತಿ ಸಂಬನ ಸರಿ ಇಲ್ಲತ್ತ.
ಹಾ
ಸಂಬನ ಸರಿ ಯಾಕ?
ಹಾ
ನೆತ್ತಿ ಮ್ಯಾಲ ಕೂತಾಳ.
ಹೌದು.
ನಾ ಹೇಳಂಗಿಲ್ಲ, ನೀ ಕುಡ್ತಕ. ನಾ ಹೇಳ್ರಿ.
ಅಂದ್ರೆ
ಏನ್ ಹೇಳ್ತಾರು?
ಪರಮಾತ್ಮನ ಜೋಡಿ ಇಲ್ಲತ್ರಿ ಪಾರ್ವತಿ, ಶಕ್ತಿ ಸಂಬರ ಸರಿಯಲ್ಲ ಅಂತ ಹೇಳತ್ಯಾನ.
ಇಲ್ಲತ್ತ ಹೇಳತ್ಯಾನು.
ತಮ್ಮ ಲಕ್ಷ್ಮಣ, ಬರೇ ಜೋಡಿ ಅಟ್ಟ ಹೋಲಿಸ್ಬೇಡ, ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕುತ್ತಕಿನ ಹಾಕಿನದಾಳ.
ಹಾ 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 ಹಾ
ಪರಮಾತ್ಮನ ಜೋಡಲತ್ ನೀ ಹೇಳ್ತಿ.
ಹೇಳ್ಯಾನ.
ಇಪ್ಪತ್ನಾಲ್ಕು ತಾಸ ನೆತ್ತಿ ಮ್ಯಾಲ ಕುತ್ತಾಳ, ಜೋಡ್ ಅದಾಳ ತಿಳಿ ಕೂತಾಳೋ ಇನ್ ಇಲ್ಲತ್ ಕೂತಾಳೋ?
ಹಾ ಹೌದು ಹೌದೌದು.
ಮತ್ ದೊಡ್ಡ ಇದ್ದಿಲೆ ತಗದ ತೆಳಗಿಡ್ಬೇಕಾಗಿತ್ತು.
ದೊಡ್ಡವ ಇದ್ಲೆ ನೀ ನಾ ದೊಡ್ಡವದ ನೀ ತೆಳಗ್ ಬಾ ಅಂತ ಹೇಳಿಕೆ ತೆಳಗಿಡ್ಬೇಕಾಕಿನ ಬರಂಗಿಲ್ಲ.
ತೆಳಗಿಡ್ಲಾಕ ಬರಂಗಿಲ್ಲ, ಲೋಕಲಯನ ಆಗ್ತೈತಿ ಆಕಿನ ತೆಳಗಿಳಿಸಿದ್ರ.
ಹಾ ಹಾ ಖರೆ ಐತಿ.
ಆಕಿ ಬರದಿನ ಆಟೈತಿ, ಬರೇ ಭಗೀರಥ ಬೆನ್ನ ಹಚ್ಕೊಂಡು ಹೋಗ್ಬೇಕಾದ್ರೆ ಮಾತು ಕೊಟ್ಟಾಳ ಅವಂಗಾಕಿ, ನನ್ನ ಬರದಿ ಬಾಳ ನೇಟೈತಿ ಭಗೀರಥ, ಒಂದ್ ಗಳಿಗೆ ನೀ ನಿಂದ್ರಂಗಿಲ್ಲ, ನೀ ಮುಂದೆ ಹೋಗ್ತಿರ್ಬೇಕು, ಹಿಂದ ನಾ ಬಂದು ಬರ್ತನಂದಳಕಿ.
ಹಾ ಹಾ ಏನತ್ತ? ಹಾ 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 ಖರೆ ಐತಿ.
ಅಂತ ಭಗೀರಂತ ಭಗೀರಥ ಓಡಾಡ್ತಿದ್ದ ಆಕಿ ಕೈಯಾಗ ಸಿಕ್ಕ ಕಿವು ಬಂದಾನಿಪ್ಪ ಕಣದಾಳ ಭಗೀರಥ.
ಹಾ ಹಾ ಹ್ಞೂ ಕಣ್ಣದಾಳ್ದವ. ಹಾ ಹಾ ಏನ್ ಹೇಳ್ತಾನ?
ಮತ್ತೇನ್ ಹೇಳತ್ತೇನ್ರಿ, ಎಲ್ಲ ಅವನಿಂದ ಆಗೈತಿ.
ಹಾ
ಕೂಸುಗಳ ಹೆಬ್ಬಟ್ಟದಾಗ ಅಮೃತ ಇರ್ತೈತಿ.
ಹಾ ಯಾಬಟ್ ಜೀಪಿಗೆ ಬ್ಯಾ ಬ್ಯಾಟ್ ಏನಾಗ್ತಾವ ತಾವು.
ಹಾ ರೀ, ಹೆಬ್ಬಟ್ಟು ಜೀಪಿ ಜೋಪಾನ ಆಗತ್ತ ಕೂಸ ಅಲ್ಲಿ ಅಲ್ಲಿ ಇರ್ತಾಳ ನಿಮ್ಮ ಅವ್ವ ಮಲಿ ಕುಡ್ಸ್ಲಾಕತ್ ಕೇಳ್ತಾನ್ರಿ ಅವ.
ಕೇಳತ್ತೇನ, ಮನ್ಯಾಗ ಕೂಸು ಹುಟ್ಟಿ ಮೂರ್ ದಿವ್ಸ ಆಗಿರ್ತೈತಿ,
ಹಾ ರೀ,
ಹಾ
ಹೌದ್ರಿ.
ಹೆಬ್ಬಟ್ಟ ಜೀಪ್ತೈತಿ ಅದ.
ಹಾ ಮಲಿನ ಕುಡಿಯಂಗಿಲ್ಲತ್ತ.
ನಿನ್ನ ಏನಾರೇ ಮಾಡ್ಲಿ, ಓ ಏಳ್ರಾಗ ಹುಟ್ಟಿದ ಕಂಪನಿ ಹೆಬ್ಬಟ್ ಜೀಪ್ತೈತಿ ಅದು ಮೂರ್ ದಿವ್ಸದ ಕೂಸ.
ಇಲ್ಲ.
ಸಕ್ರಿ ನೀರ್ ಮಾಡ್ತಾರೆ, ಸಕ್ರಿ ನೀರ್ ಮಾಡಿ ತಾಯಿ ಬಳಗದವ್ರು ಅದ್ರ ಬಾಯಾಗ ಬಿಡ್ತಾರ ಮೂರ್ ದಿವ್ಸ ತಕ.
ಹಾ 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 ಎದಕ್ಕ?
ಎದಕ್ಕ? ಬದಕ್ರಿ ಸಕ್ರಿ ನೀರ್ ಕುಡ್ದತ್ ಹೇಳಿ.
ಇದಕ್ಕ ಬಿಟ್ಟಿಲ್ಲ ಆಕಿ ತಾಯಿ.
ಹಾ
ಇದಕ್ಕೆ ಹೆಂಗ ಮಾಡ್ಯಾರ್ರಿ?
ಇದು ಬರೀ ಹೆಬ್ಬಟ್ ಸಿಪಾಯಿ ಬಂದೈತಿ ಇದು ಈ ಕಡೆ.
ಹೆಬ್ಬಟ್ಟು ಸೀಪೆ ಬಂದೈತ್ರಿ.
ಹಾ
ಅಲ್ಲ, ಮೂರು ದಿವಸ ಕೂಸು ಹೆಬ್ಬಟ್ಟು ಜೀಪ್ತೈತಿ ಅಂದಿ, ಹಂಗಿಲ್ಲ ಅದ್ರ ದಗದ.
ಹಾ ಹಾ ಮೂರ್ ದಿವಸ ಆಗೋಣ.
ಮೂರು ದಿವಸ ಆದ ಬಳಕಾಗ್ಲಿ, ಮೂರು ದಿವಸದಾಗ್ರಿ ಆಗಲಿ, ಸಕ್ರಿ ನೀರು ಮಾಡಿ ತಾಯಿ ಕುತ್ಕೊಂಡು ತನ್ನ ಬಟ್ಟಲಿ ಅದಕ್ಕೆ ಬಾಯಾಗ ಬಿಡ್ತಾಳ.
ಹಾ ಹಾ
ಮೂರು ದಿವಸ ತಕ ಸಕ್ರಿ ನೀರ್ ಮೇಲೆ ಬದುಕತೈತಿ ಅದ, ಹೆಬ್ಬಟ್ಟು ಮೇಲೆ ಅಟ್ಟ ಬದುಕಂಗಿಲ್ಲ.
ಕರೆ ಐತ್ಲೆ. ಅವ್ರ ಅಪ್ಪ ಅಮೃತ ಇಟ್ಟಾನತ್ತ ಅದ್ರಾಗ.
ಏ ಹುಚ್ಚ ಪೇಲಿದ ಅಮೃತದಾಗದ ಯಾವಾಗ ಈ ಕಡಿದ ಅಲ್ಲದ, ಯಾವ ಯವನೇಶ್ವರ ರಾಜನ ಮಗ ಮಾಂದಾತ ಹುಟ್ಟಿ ಬಂದ ಬಳಕ ಇಂದ ಯಾವ ವಿಷ್ಣುದೇವ ಸ್ವತಃ ಬಂದು ತನ್ನ ಹೆಬ್ಬಟ್ಟು ಕೊಟ್ಟದ್ರ ಬಾಯಾಗ ಒಂದ ದಿವ್ಸನ್ಯಾಗ ಹೆಬ್ಬಟ್ಟು ಜೀಪ್ ದೊಡ್ಡವಾಗ್ಯಾನ ಮಾಂದಾತ.
ಯಾವಾಗ? ಹಾ ಹಾ ಮಾಂದಾತ ಹಾ ಹಾ ಕೊಟ್ಟಾನ. ಹಾ ಹಾ
ಇದು ಈ ಕಡೆ ಸುದ್ದಿ ಬೇರೆ ಯಾವ ಪ್ರಶ್ನೆ ಅದ?
ಹಾ ಯಾವ್ದ?
ಇದು ದಗದ್ ಯಾವ್ದ? ಇವು ಹೇಳೋದು ವಿಷ್ಣು ಪುರಾಣದ ಸುದ್ದಿ ಹೇಳತ್ತೇನ್ರಿ.
ಅವ ಹಂಗ ಅವ.
ಈ ಕಡೆ ಪುರಾಣದಂದಲ್ಲ, ವಿಷ್ಣು ಪುರಾಣದಂದ.
ಹಾ
ಲಕ್ಷ್ಮಣ ನಿನಗೊಂದು ಹೇಳ್ತಾನೆ ಕೇಳು, ನಿನ್ನಂತ ಎಷ್ಟೋ ನನ್ನ ಕೈಯಾಗ ಸಿಕ್ಕ ಪಿ ಎಚ್ ಡಿ ಓದಿ ಹೋಗ್ಯಾವ.
ಹಾ ಖರೆ ಅವನ್ ತಗದ ಬೇರೆ ಹೇಳ್ಯಾನ.
ಏನ್ರಿ
ಸಾಯ್ತಾನತ್ತ ಅವ.
ಯಕ್ಕ
ನಮಗೇನು ಗೊತ್ತ, ಅವ ಅಂದ್ ಹೋಗ್ಯಾನ ಹಂಗ ಸಾಯ್ತಾನತ್ತ.
ಲಕ್ಷ್ಮಣ್ ರೀ.
ಅವ್ಯಾಕ ಸಾಯ್ತಾನ ತುಪ್ಪ?
ಹಂಗ ನಾ ಸಾತ್ನಿ ಅಂದ್ರೆ ಈಕಿದು ಎಲ್ಲ ತೆಗಿತಾರು.
ಹಾ,
ಗಂಡ ಸಾ ಹಾ ಗಂಡ ಸಾತಾನ ಅಂತ ಹೇಳಿ ಖೂನ್ ಐತ ಹಿಡಿತಾರು.
ಕೊಳ್ಳಾಗಿನ ಅಂದ್ರ ಅವನು ಲೆಕ್ಕ ಹೆಂಗ?
ಹಾ
ಗಂಡ ಸತ್ತಂದ್ರ ಕೊಳ್ಳಾಗಿನ ತಾಳಿ, ಕಾಲನ ಕಾಲುಂಗುರ, ಹಣಿಮ್ಯಾಗಿನ ಕುಂಕುಮ ಇವೆಲ್ಲ ತೆಗಿತಾರ ಗಂಡ ಸತ್ತ ಬಳಕ.
ಹಾ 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 ಹಾ
ನಮ್ಮ ಏನು ತೆಗಿತಾರು ಅಂತ ಕೇಳ್ತಾನವ.
ಹೌದ್ ಮತ್ತ ಈಕೆ ಸಾ ಈಕೆ ಸಾತಳಂದ್ರ ನಮಗೆ ಹೆಂಗ ಹೆಂಗ್ ಕೂನ ಹಿಡಿತಾರು?
ಯಾಕ ನಮ್ಮ ಏನು ತೆಗಿತಾರೋ ಅಂತ ಕೇಳ್ತಾನವ. ಏನ್ ನೋಡಿ ಕೂನ ಹಿಡಿತಾರೋ ಅಂತ ಕೇಳತ್ಯಾನ.
ಹಾ ಹಾ
ವಿಚಾರ ಮಾಡ್ರಿ, ಗಂಡ ಸತ್ತ ಬಳಕ ತೆಗಿತಾರ ಅಂತ ಹೇಳ್ತಿ.
ಹಾ
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಯಾಕ
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರನ?
ಇದ್ದಾಗೂ ತೆಗಿತಾರ.
ಗಂಡ ಇದ್ದಾಗೂ ತೆಗಿಯತ್ತಾರ.
ಹಾ
ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ
ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ತೆಗಿತಾರ, ಹಣಿಮ್ಯಾಗಿನ ಕುಂಕುಮ ಅಳಸ್ತಾರ.
ಹಾ ಹೌದು. ಹಾ ಹಾ ಹಾ
ಅವಾಗೇನ ಗಂಡ ಸತ್ತಿರ್ತಾನೋ ಏನ್ ನಿಗರ್ ಬಡದಿರ್ತಾನೋ?
ಹೋಗಿರ್ತಾನ ಸೆಟದ
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗೋದಿಲ್ಲ ಅವಕ್ಕ.
ಗಂಡ ಇರ್ತಿಲ್ಲ, ಇದ್ದಾಗೂ ತೆಗಿತಾರಿಲ್ಲ.
ಇರ್ತಿಲ್ಲ. ಹಾ ಹೌದು.
ಇದು ಯಾವಾರ ಹಿಂಗ್ರಿ? ನಮ್ಮ ಮನ್ಯಾಗ ಒಂದ್ ದಗದಾಗ್ಯದ.
ಏನ?
ನಮ್ಮ ಮನ್ಯಾಗ ನಮ್ಮ ಆಯಿ ಐತಿ, ಏನ ಜಗದಾಗ ಬರೇ ತಿರುಗಾಡಿ ಹಾಡುದ ಮಾಡ್ಲಕತ್ತಿ, ಎಲ್ಲಿ ಬೇಕಾದಲ್ಲಿ ಮಸಬಿನಾಳ ವಿದ್ಯಾ ಮಸಬಿನಾಳ ವಿದ್ಯಾ ಅಂತೇಳಿ ಹೆಸರ ಗಳಿಸಿದೆ.
ಹಾ ಹಾ ಹಾ
ನನಗ ಮೂರು ತೊಲಿ ಗಂಟನ ಬೇಕಾಗೈತಿ, ನನಗೊಂದು ಮೂರು ತೊಲಿ ಗಂಟನ ಮಾಡಿ ಹಾಕತ್ತಿದ ನಮ್ಮ ಮನ್ಯಾಗ ಮುದುಕಿ.
ಹಾ ಹಾ
ಆ ತಳವ ತಗೋ ಅಂತ ಹೇಳಿ ಮೊನ್ನೆ ಒಂದು ಮೂರು ತೊಲಿ ಗಂಟನ ಮಾಡಿಸ್ಕೊಟ್ಟನಕಿಗೆ.
ಹಾ
ಮುದುಕಿ ಒಂದು ದಗದ ಮಾಡ್ತದರಿ.
ಏನ?
ಯಾಕೆ ಹೇಳತ್ತೀನಪ್ಪ ಅಂದ್ರೆ ತಾಳಿ ಗಂಡ ಸತ್ತ ಬಳಕ ತೆಗಿತಾರಂದ್ರೆ ಅದಕ್ಕೆ ಹೇಳತ್ತೀನಿ.
ಹಾ ಹಾ
ಜಳಕ ಮಾಡಾಗೊಮ್ಮೆ ಮುಂಜಾನೆ ಎದ್ದ ಜಳಕ ಮಾಡಾಗೊಮ್ಮೆ ನಮ್ಮ ಮನ್ಯಾನ ಮುದುಕಿ ಗಂಟನ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಹಾ ಹಾ
ಹಾ ರೀ.
ಜಳಕ ಮಾಡಾಗೊಮ್ಮೆ ತಾಳಿ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಜಳಕ ಮಾಡಾಗ ಹಾ
ಏನ ಗಂಡ ಗುಂಟದಾಗ ಕೂತಿರ್ತಾನ? ಇಲ್ಲ ಅಲ್ಲ.
ಜಳಕ ಮಾ ಜಳಕ ಮಾಡಾಗ ಒಮ್ಮೆ ಸಾಯ್ತಾನ ನೀವು?
ಇಲ್ಲ ಇಲ್ಲ ರೀ.
ಹಾ, ಅವಂಗ ಹೆಂಗಾಗೈತಿ ಗೊತ್ತೇನ?
ಹಾ ಹಾ ಹಂಗ
ಒಟ್ಟ ಮುತ್ಯ ದೊಡ್ಡವ ಆಯ್ ಸಣ್ಣಕ್ಕಿ ಈ ಲೆಕ್ಕ ಬಂದೈತಿ.
ಹಾ ಹೇಳ್ಯಾನ ಅದನು. ಮುತ್ಯಾನ್ ಬಡತನ ಏಟೈತಿ ಅತ್ತ.
ಮುತ್ಯನ ಬಡತ ನೀಟೈತಿ ಅಂತ ಹೇಳೇನಿಯಪ್ಪ,
ಹೌದೌದು.
ಹಾ ನೀಟ್ ಐತಿ.
ಕೇಳಿದಿಲ್ಲ ಸುದ್ದಿ?
ಹ್ಮ್
ಆಯಿ ಸುದ್ದಿ ಹೇಳ್ತೀನಿ ಕೇಳ ನಿನಗೇನ.
ಆಯಿ ಸುದ್ದಿ ಗೊತ್ತಿಲ್ಲ ಅವಂಗ.
ಯಾಕೆ ಹೇಳನ? ಮುತ್ಯನ ಬಡತನ ಏಟೈತಿ ಅಂದಿ.
ಆತಾನ
ಸದ್ದ ಕಣ್ಣಿಗೆ ಕಾಣ್ತೈತಿ ಲಕ್ಷ್ಮಣ ಇದೆ.
ಹೆಂಗ?
ನಮ್ಮ ಮನ್ಯಾಗ ಮುದಕ ಮುದುಕಿ ಅದಾವ, ಮೂರ್ ಅಂಕಣ ಮನಿ ಐತಿ.
ಹಾ ಹಾ
ಒಳಗಿನ ಕೋಲೆದಾಗ ಆಯಿ ಕೂತಿತ್ತ, ಹೊರಗಿನ ಕೋಲೆದಾಗ ಕಣದಾಳದಂತ ಮುತ್ಯ ಕೂತಿತ್ತ.
ಹಾ ಮುತ್ಯಾ ಕೂತಿತ್ತ.
ಇವೆರಡು ತುರ್ ನಡಬಾರಕ ನಾ ಕೂತೀನಿಪ್ಪ.
ಹಾ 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 ಹೆಂಗ
ಅಲ್ಲಿ ಒಂದ್ ದಗದಾಗಿತ್ರಿ. ಮುತ್ಯ ದೊಡ್ಡವ ತೀವ್ ಹೇಳ್ತಾನಲ್ಲ, ಆಯ್ ದೊಡ್ಡಕ್ಕೆತ್ತ ನಮ್ಮಲ್ಲಿ ಆಕೈತಿ ಈಗ.
ಹೇಳಾತ್ಯಾನ? ಬಡತನ ಏಟೈತಿ ಅತ್ತ ಮುತ್ಯ ಅಂದ.
ಬ ಮುತ್ಯಾನ ಬಡ್ತಾನ ಏಟೈತಿ ಅತ್ರಿ.
ಹಾ ಹಾ
ಆಯಿ ಮು ಆಯಿ ಸಿಗ್ನಲ್ಲ ಮುತ್ಯಾನ ಸಿಗ್ನಲ್ಲ ಒಳಗೆ ಭಾಳ ಫರಕ್ ಅದಾವ್ರಿ.
ಹೆಂಗ?
ಇದು ಒಳಗೇನು ಕೂತಿತ್ತಲ್ಲ ಆಯಿ, ಇದ್ರ ಗುಣ ಹೆಂಗ ಮಾಡ್ತಿತ್ರಿ?
ಆಯಿ ಹೆಂಗ? ಹಾ ಆಯಿ ಮುತ್ಯಾಂದು.
ಇದ್ರ ಗುಣ ಹಿಂಗ ಮಾಡ್ತಿತ್ತು. ಇದು ಮುತ್ಯ ಕೂತಿತ್ಲ ಹೊರಗ.
ಹಾ ನಮ್ಮದೆಲ್ಲ ಮುಗ್ದೈತಿ ಶಾಂತಿ.
ಕಾಕ ನೋಣ ವಾಲ ಯವಾತನೋ ನಿನಗನ್ನತ್ತಿಲ್ಲ, ಇದು ಜನರುಡಿ ಅದ ಕಾಕ. ಯಾಕಂದ್ರ ಇವ್ ಎರಡು ತರ ಬಳಕ ನಾ ಕೂತಿನ್ಲೆ ಅಲ್ಲ ಆಯಿ ನಿನಗೋಣರೇ ಹಿಂಗ ಮಾಡ್ತದ, ಅವಂದ್ರೆ ಕಿಂಗ್ ಅಲ್ಲಕತ್ತೈತಿ.
ಹಾ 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 ಏನಂತಾಳ?
ಏನಿದು ನನ್ನ ಒಳಗ ಮಜ್ಕೂರ ಅನ್ನಿ ಆಯಿ ಏನನ್ಬೇಕ? ಮುದೋಡೆ ಹರಿಯಿದ್ದಾಗ ಭಾಳ ಜಿಗದಾಡಿತ್ತು ತಂಗಿ, ಈಗ ಬಾ ನಿನ್ನ ನೋಡ್ತನತ್ತನು ನಾ ವಾಲ ನನ್ನ ತ್ಯಾಕ ಉಳ್ದಿಲ್ಲ ಆತೈತಿ ನೋಡ.
ಹಾ ಹಾ ಏನಿಲ್ಲ, ನಮ್ದೆಲ್ಲ ಗಾ ಮುಗ್ದೈತಿ ಶಾಂತಿ.
ಕೆಂತ ಮುಗ್ದೈತಿ.
ಹಾ ಹಾ
ಕಿವ್ ಬಂದಾನ ಮುತ್ಯಾನ ಬಡ್ತಾನ ಏಟೈತಿ ಅಲ್ಲ ನಿನ್ನ ಮುತ್ಯ
ಹಾ ಎಂತೆಂತ ಮುತ್ಯಾಗಳು ಮಣ್ಣಾಗಿ ಹೋಗ್ಯಾರ, ಆಕಿ ಕೈಯಾಗ ಸಿಕ್ಕ ನೀವು ಬಂದಾನ ಈಗ.
ಎಂತೆಂಥ ಮುತ್ಯಗಳು ಮಣ್ಣು ಮುಕ್ಕಿ ಹೋಗ್ಯಾರ.
ಹಾ
ಇದು ಮಾಯಾದ ಜಾಲದ.
ಮಾಯಾದ ಜಾಲ.
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹಾ ಬೆಣ್ಣಿದ್ದಂಗ.
ಬೆಂಕಿ ಮಗಲಾಗ ಬೆಣ್ಣೆ ಬಂದ್ರ ಬಿಟ್ಟಿತ್ತನ ಕರಗಲಕ್ಕ ಬೇಕ.
ಎಂತಿಂತಾವ ಕರಿಗ್ಯಾವ
ನಾನು ಅಂತ ಗಣಸದಾನಂದ್ರ ಹೆಣ್ಣಿನ ಮಗಲಾಗ ಬಂದ್ರ
ತಗೋಬಾರ, ತಗೊಳಂಗಿಲ್ಲ.
ಏನ್ರದ
ಇಲ್ಲಿ ಮಗ್ಲಾಗ ತಗೋತಂದ್ರ ಹೊರಗೆ ಬಿಡಂಗಿಲ್ಲ, ಅದನ್ನ ಮಣ್ಣು ಮಾಡೇ ಬಿಡ್ತೈತೆ ಅದು.
ಹಾ ಮಗಿಲಾಗ್ರಿ.
ಮಣ್ಣು ಮಾಡೇ ಬಿಡ್ತತಿ ಅದ.
ಹೌದು.
ಹಂಗ ಲಕ್ಷ್ಮಣ ಹತ್ತ ತಲೆ ರಾವಣಗ ಮಾಯಾಬೇನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾಬೇನ ಬಿಟ್ಟಿಲ್ಲ.
ಹಾ ಹಾ ಇಲ್ಲ, ಅವಂಗೂ ಇಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡದು ತಪ್ಪಾಗೈತಿದ್ದ ವಿಶ್ವಾಮಿತ್ರ.
ಯಾವವ ಏನಾತ?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿ ಗಲ್ಲ ಗಲ್ಲ ಅನ್ನುವಂಥ ಗೆಜ್ಜೆ ನಾದ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ.
ಹಾ ಹಾ ಬಿತ್ತ.
ಉಟ್ಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ.
ಎಂತಿಂತಾವ್ ಲಂಗ.
ನಿಂದಲ್ಲ ನಿಮ್ಮ ಮುತ್ಯಾನ ಸುದ್ದಿ ಅದ.
ಹಾ ಹೌದೌದು.
ನೀ ಯಾವ ಗಿಡದ ತಪ್ಪಲು ನೀನ್ ಹುಟ್ಟಿಂದ ಕಣ್ಣು ತೆರೆದದಿ.
ಹಾ ಅವತಾರ ದೊಡ್ಡದೈತಿ.
ಬರೇ ಕೈ ಮಾಡ್ರ ಬೆನತಿ ಬರುವಲ್ಲೇನು ಮಸಿ ಮಾಡಕ್ಕ ನನ್ನ ಮನೆ ಮುಂದೆ ಕಸ ಹುಡುಗ್ಲಕ್ಕ ಸೋಮ ಮತ್ತಿಟ್ಟೆಲ್ಲ ಮಾಡಿ ಈ.
ಹಾ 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 ಹಾ.